ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ, ಸಭೆಯಲ್ಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ. ಮತ್ತು ಈ ಕೃಷಿ ಮೇಳಕ್ಕೆ ಬಂದು ಇಲ್ಲಿ ಓಡಾಡ್ತಾ ಇರುವಂತ, ತಿರುಗಾಡ್ತಾ ಇರುವಂತ, ಬೇರೆ ಬೇರೆ ಮಳಿಗೆಗಳಲ್ಲಿರುವಂತಹ ಎಲ್ಲ ರೈತ ಬಂಧುಗಳಿಗೆ ಗೌರವಪೂರ್ವಕವಾದ ನಮಸ್ಕಾರ. ನಾನು ಆಯಾಚಿತವಾಗಿ ಈ ಕಾರ್ಯಕ್ರಮಕ್ಕೆ ಬಂದವನು, ಆದರೆ ನನ್ನನ್ನು ವೇದಿಕೆ ಮೇಲೆ ಕರೆದಿರೋದ್ರಿಂದ ನಾಲ್ಕು ಮಾತಾಡಿ ನನ್ನ ಕರ್ತವ್ಯ ನಾನು ಮುಗಿಸ್ತೀನಿ. ನಿಮ್ಮೆಲ್ಲರ ಹಾಗೆ ನಾನು ಹಳ್ಳಿಯಲ್ಲಿ ಹುಟ್ಟಿ ಅಲ್ಲಿ ಬಂದವನು ಮತ್ತು ಹಳ್ಳಿಯ ಬದುಕನ್ನ ಅಂಗುಲ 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 ನಾನು ನೋಡಿದವನು. ನನಗೀಗ ಅರವತ್ತೇಳು ವರ್ಷ ವಯಸ್ಸು. ನನ್ನ ವಯಸ್ಸು ತಿಳ್ಕೊಂಡು ಏನಾಗ್ಬೇಕು ಅದಕ್ಕೆಲ್ಲ ಹೇಳ್ತಿರೋದು. ಆದ್ರೆ ಈ ಅರವತ್ತೇಳು ವರ್ಷಗಳಲ್ಲಿ ನಮ್ಮ ಕಣ್ಣೆದುರಿಗೆ ಏನ್ ಬದಲಾವಣೆ ಆಗಿದೆ ಅಂತ ಒಂಚೂರು ಹೇಳಬೇಕು ಅಂತ ಅನ್ನಿಸ್ತಿದೆ ನನಗೆ. ನಾನು ಬಹಳ ಚಿಕ್ಕವನಾಗಿದ್ದಾಗ ಒಂದು ಅರವತ್ತು ವರ್ಷದ ಹಿಂದೆ ಅಂತ ಇಟ್ಕೊಳ್ಳಿ, ನಮ್ಮ ಹಳ್ಳಿನಲ್ಲಿ ಬಡತನ ಅನ್ನೋದು ಇತ್ತು, ಆದ್ರೆ ಯಾರಿಗೂ ನಾವು ಬಡವರು ಅಂತ ಗೊತ್ತಿರ್ಲಿಲ್ಲ. ಹಳ್ಳಿಯಲ್ಲಿರೋರ್ಗೆ ಯಾರಿಗೂ ನಾವು ಬಡವರು ಅಂತಾನೆ ಗೊತ್ತಿರ್ಲಿಲ್ಲ. ನಾನು ಬಹಳ ಸಲ ಈ ಮಾತುಗಳನ್ನ ಬೇರೆ ಬೇರೆ ವೇದಿಕೆಗಳಲ್ಲಿ ಹೇಳ್ತಿರ್ತೀನಿ. ಮನೇಲಿ ಒಂದು ಶಾವಿಗೆ ಪಾಯಸ ಮಾಡ್ಬಿಟ್ರೆ, ಮನೇಲಿ ಒಂದಿಷ್ಟು ಒಬ್ಬಿಟ್ಟು ಮಾಡ್ಬಿಟ್ರೆ, ಮನೆಯಲ್ಲಿ ಯಾವತ್ತೋ ಒಂದ್ ದಿವಸ ಒಳ್ಳೆ ಮಾಂಸ ಸಾರು ಮಾಡ್ಬಿಟ್ರೆ, ಇವತ್ತು ಉಂಡ್ಬಿಟ್ಟು ನಾನೇ ಮಹಾರಾಜ ಅಂತ ಅನ್ಕೊಬಿಡೋರು. ಮನುಷ್ಯನ ಆಕಾಂಕ್ಷೆಗಳು ಅಷ್ಟೇ ಇದ್ದಿತ್ತು. ಒಂದು ಒಳ್ಳೆ ಊಟ ಮಾಡ್ಬಿಟ್ಟು ಒದ್ಕೊಂಡು ಮಲ್ಕೊಬಿಟ್ರೆ ಅದಕ್ಕಿಂತ ದೊಡ್ಡ ಸುಖ ಯಾವುದೂ ಇಲ್ಲ ಅಂತಿದ್ದ ಕಾಲ ಇತ್ತು. ನಾವು ಆ ಕಾಲವನ್ನು ನೋಡಿದ್ದೀವಿ. ಈಗ ಮನುಷ್ಯನ ಅಪೇಕ್ಷೆಗಳು ಎಷ್ಟಿವೆ ಅಂದ್ರೆ, ಬರೀ ಊಟ ತಿಂಡಿ ಒದ್ಕೊಳ್ಳೋದು ಮಲ್ಕೊಳ್ಳೋದು ಇದೆ ಅಲ್ಲ, ಇದರಿಂದ ಆಚೆಗೆ ನಮ್ಮ ಅಪೇಕ್ಷೆಗಳಿವೆ, ನಮ್ಮ ಅಹಂಕಾರಗಳಿವೆ. ಇವೆಲ್ಲವನ್ನೂ ತೃಪ್ತಿಪಡಿಸ್ಬೇಕು. ನಮ್ಮ ಅಪೇಕ್ಷೆಗಳನ್ನು ತೃಪ್ತಿಪಡಿಸ್ಬೇಕು, ನಮ್ಮ ಅಹಂಕಾರನ್ನು ತೃಪ್ತಿಪಡಿಸ್ಬೇಕು. ಅಪೇಕ್ಷೆಗಳಿರೋದು ಸರಿ ಮನುಷ್ಯನಿಗೆ, ಆದ್ರೆ ನಮಗ್ ಗೊತ್ತಿಲ್ಲದಂಗೆ ನಮ್ಗೆ ಅಹಂಕಾರ ಕೂಡ ಇದೆ. ಅದೇನು ಅಂದ್ರೆ, ಇನ್ಯಾರಿಗಿಂತಲೂ ನಾನು ಕಡಿಮೆ ಅಲ್ಲ ಅಂತ ಇರಬೇಕು ಅಂತ. ಅವನಿಗಿಂತ ನಾನು ಕಡಿಮೆ ಅಲ್ಲ, ಇವನಿಗಿಂತ ನಾನು ಕಡಿಮೆ ಅಲ್ಲ, ಅವನಿಗಿಂತ ನಾನು ಕಡಿಮೆ ಅಲ್ಲ, ಎಲ್ರಿಗಿಂತ ನಾನು ಜೋರಾಗಿದ್ದೀನಿ ಅಂತ ಅನ್ಬೇಕು. ಮನುಷ್ಯನ ಈ ಅಪೇಕ್ಷೆಯಿಂದಾಗಿ ಈಗ ಮನುಷ್ಯನಿಗೆ ನಾನು ಬಡವ ಅಂತ ಅನ್ಸಕ್ ಶುರು ಆಗಿದೆ. ನಾನು ಈ ಮಾತನ್ನು ಹೇಳಿದ್ರೆ ನೀವು ನಂಬಬೇಕು. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಮ್ಮ ನಮ್ಮ ಊರಿನಲ್ಲಿದ್ದ ಎಷ್ಟೋ ಹಳ್ಳಿ ಮನೆಗಳಿಗೆ ಬಾಗಿಲುಗಳೇ ಚೆನ್ನ ನೆಟ್ಟಗಿರ್ಲಿಲ್ಲ, ಅಥವಾ ಬಾಗಿಲಿದ್ರೆ ಚಿಲ್ಕ ಇರ್ಲಿಲ್ಲ. ಯಾಕೆಂದ್ರೆ ಚಿಲ್ಕ ಹಾಕೊಂಡು ಹೋದ್ರೆ ಮನೆಗೆ ಬೀಗ ಹಾಕ್ಬೇಕಾದ ಅಗತ್ಯ ಇರ್ಲಿಲ್ಲ. ಚಿಲ್ಕ ಹಾಕೊಂಡು ಎಲ್ಲ ಗದ್ದೆ ಗಿದ್ದೆ ತೋಟ ಕೊಟ್ಟೋಗ್ಬಿಡೋರು, ಯಾರು ಏನು ಕದ್ಕೊಂಡು ಹೋಗ್ತಾರೆ ಅನ್ನೋ ಭಯ ಇರ್ಲಿಲ್ಲ. ಅಂದ್ರೆ ಜನ ಎಲ್ಲ ಹೆಚ್ಚು ಕಡಿಮೆ ಒಂದೇ ತರ ಇದ್ರು, ಯಾರಿಗೂ ಅಭದ್ರತೆ ಇರ್ಲಿಲ್ಲ. ಒಂದು ಒಂದು ಮಾತು ಹೇಳ್ತಾರೆ, ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯನ ಮೇಲೆ ಅಪನಂಬಿಕೆ ಬಂದಾಗ ಮನೆ ಬಾಗಿಲಿಗೆ ಬೀಗ ಬಂತಂತೆ.
ಇನ್ನೊಬ್ಬನ ಮೇಲೆ ನಂಬಿಕೆ ಇದ್ದಾಗ ನಮ್ಮ ಮನೆ ಬಾಗಿಲಿಗೆ ಬೀಗ ಅಗತ್ಯ ಇರಲಿಲ್ಲ. ನಮ್ಮೂರಲ್ಲಿ ಯಾರೋ ಕದೀತಾರೆ ಅನ್ನೋ ಭಯ ಇಲ್ಲದೆ ಇದ್ದಾಗ ನಮ್ಮ ಮನೆಗೆ ಬೀಗ ಬೇಕಾಗಿರ್ಲಿಲ್ಲ. ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯನ ಮೇಲೆ ಅಪನಂಬಿಕೆ ಬಂದಾಗ ಮನೆ ಬಾಗಿಲಿಗೆ ಬೀಗ ಬಂತು. ಆ ನಂಬಿಕೆ ತೀರಾ ಎಕ್ಕುಟ್ಟು ಹೋದ್ಮೇಲೆ ಸಿ ಸಿ ಟಿವಿ ಬಂತು ಅಂತಾರೆ. ಈಗ ನಮ್ಗೆ ಯಾರನ್ನೂ ನಂಬಕ್ಕಾಗೋದಿಲ್ಲ, ಆ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ನಾನು ಅದಕ್ಕೆ ಹೇಳಿದ್ದು, ಮನುಷ್ಯನಿಗೆ ಅಪೇಕ್ಷೆ ಅನ್ನೋದೊಂದು ಕಡೆ, ಅಹಂಕಾರ ಅನ್ನೋದೊಂದು ಕಡೆ. ಈ ಅಹಂಕಾರದಿಂದಾಗಿ ನಾವು ನಮ್ಮ ನಮ್ಮ ಬದುಕನ್ನು ದುಸ್ತರ ಮಾಡಿಕೊಂಡಿದ್ದೀವಿ. ಬಂಧುಗಳೇ, ಭೂಮಿ ಇದೆಯಲ್ಲ, ನಾವು ಭೂಮಿಯನ್ನ ಭೂಮಿ ತಾಯಿ ಅಂತ ಯಾಕೆ ಕರಿತೀವಿ? ಬೇರೆ ಯಾವುದು ಕಾರಣ ಇಲ್ಲ, ಅದು ನಮ್ಗೆ ಬೆಳೆ ಬೆಳ್ಕೊಡ್ತದೆ ಅಂತ. ಆ ಬೆಳೆಯ ಮೇಲೆ ಮನುಷ್ಯ ಬದುಕಿದ್ದಾನೆ ಅಂತ. ನಾನು ಎಷ್ಟೋ ವರ್ಷಗಳ ಹಿಂದೆ ಪತ್ರಿಕೆಯಲ್ಲಿ ಒಂದು ಲೇಖನ ಓದಿದ್ದೆ. ಯಾವುದೋ ದೇಶದಲ್ಲಿ ಕಾರ್ಖಾನೆಯಲ್ಲಿ ತಿನ್ನುವ ಪದಾರ್ಥಗಳನ್ನು ತಯಾರು ಮಾಡ್ತಾರೆ ಅಂತ. ಕಾರ್ಖಾನೆಗಳಲ್ಲಿಯೇ ತಿನ್ನೋ ಪದಾರ್ಥನ ತಯಾರು ಮಾಡ್ತಾರೆ ಅಂತ. ನನಗೆ ಆಗ ತಕ್ಷಣ ಅನ್ಸಿದ್ದೇನಂದ್ರೆ, ನಾನಾಗ ಅದನ್ನ ಕುರಿತು ಒಂದು ಲೇಖನ ಬರೆದೆ, ತಕ್ಷಣ ಅನ್ಸಿದ್ದೇನಂದ್ರೆ, ಮನುಷ್ಯ ತಿನ್ನುವ ಪದಾರ್ಥಗಳನ್ನ ಕಾರ್ಖಾನೆಯಲ್ಲಿ ಬೆಳೆಯೋದಕ್ಕೆ ಶುರು ಮಾಡ್ಬಿಟ್ರೆ ನಮಗ್ ಭಯ ಇನ್ಮೇಲೆ ಭೂಮಿನ ಭೂಮಿ ತಾಯಿ ಅಂತ ಯಾರಂತಾರೆ ಅಂತ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಭೂಮಿ ಒಳಗೆ ಚಪ್ಪಲಿ ಹಾಕೊಂಡು ಬೆಳೆಯೋ ಗದ್ದೆ ಒಳಗೆ ಹೋಗೋಂಗಿರ್ಲಿಲ್ಲ. ಹಿರಿಯರ್ ಬೈಯೋರು, ಬೆಳೆಯೋ ಭೂಮಿ ಒಳಗೆ ಚಪ್ಪಲಿ ಹಾಕೊಂಡು ಹೋಯ್ತಾನೆ ಇವನು ಅಂತ. ಈಗ ನಾವು ಅವೆಲ್ಲ ಬದಲಾವಣೆ ಮಾಡ್ಕೊಬಿಟ್ಟಿದೀವಿ. ಯಾಕೆಂದ್ರೆ ಅದನ್ನು ಬಹಳ ಪೂಜ್ಯ ಭಾವನೆಯಿಂದ ನೋಡ್ತಿದ್ವು. ಈವಾಗ್ಲೂ ಕೂಡ ಯಾರಿಗೆ ಕೃಷಿ ಸಂಬಂಧವಾದ ಚಟುವಟಿಕೆಗಳು ಗೊತ್ತಿಲ್ವೋ, ಯಾರಿಗೆ ಕೃಷಿಯಿಂದ ಬೆಳೆಯುವಂತ ಮನಸ್ಸು ಬಂದಿಲ್ವೋ, ಅವ್ರು ಯಾರಿಗೂ ಭೂಮಿ ಇಷ್ಟು ಪವಿತ್ರವಾದದ್ದು ಅಂತ ಅನ್ಸೋದೇ ಇಲ್ಲ. ನಾನು ಬಹಳ ಸಲ ಇದನ್ನು ಯೋಚನೆ ಮಾಡ್ತೀನಿ. ಮನುಷ್ಯ ಭೂಮಿಯನ್ನ ತಾಯಿ ಅಂದ್ಕೊಂಡಿದ್ನಲ್ಲ, ಅಲ್ಲಿಯ ತನಕ ಭೂಮಿ ಮನುಷ್ಯನಿಗೆ ಬೇಕಾದ್ದೆಲ್ಲ ಕೊಡ್ತಾ ಇತ್ತು. ಯಾವಾಗ ಮನುಷ್ಯ ಭೂಮಿಯನ್ನ ಸ್ಕ್ವೇರ್ ಫೀಟ್ ಮಾಡಿ ಮಾರಕ್ ಶುರು ಮಾಡ್ದ, ಆವಾಗ ಭೂಮಿ ಕೈ ಕೊಡಕ್ ಶುರು ಮಾಡ್ತು ಅಂತ. ಭೂಮಿ ಅನ್ನುವುದು ನಮಗೆ, ಆಧುನಿಕ ಮನುಷ್ಯನಿಗೆ ಈಗ ವ್ಯಾಪಾರದ ವಸ್ತು ಮಾತ್ರ. ನಮ್ಮ ರೈತರಿಗೆ ವ್ಯಾಪಾರದ ವಸ್ತು ಆಗಿರ್ಲಿಲ್ಲ ಅದು. ಭೂಮಿ ಅನ್ನೋದು ಭೂಮಿ ತಾಯಿ, ಅದು ನೋಡ್ ಬದುಕಿದೀವಿ. ಮಣ್ಣಿಂದ ಮನುಷ್ಯ ಹುಟ್ಟಿದಾನೆ ಅಂತ ನಾವು ಅನ್ಕೋತಿದ್ವು. ಈ ಮಣ್ಣು ನೀರು ಇದರಿಂದನೇ ಮನುಷ್ಯ ಹುಟ್ಟಿದಾನೆ ಅಂತ ಅನ್ಕೋತಿದ್ವಿ. ನಮ್ಮ ನಮ್ಮ ಶರೀರದೊಳಗೂ ಮಣ್ಣು ನೀರಿನ ಎಲ್ಲ ಅಂಶಗಳು ಇವೆ ಅಂತ ನಾವು ಅನ್ಕೋತಿದ್ವಿ. ಆದ್ರೆ ಯಾವಾಗ ಮನುಷ್ಯ ಭೂಮಿಯನ್ನ ಬೆಲೆ ಕಟ್ಟಕ್ ಶುರು ಮಾಡ್ದ, ಆವಾಗ ಮನುಷ್ಯನಿಗೆ ಭೂಮಿಯ ಮೇಲಿದ್ದ ಗೌರವ ಕಡಿಮೆ ಆಯ್ತು ಅಂತ ಅನ್ಸುತ್ತೆ. ಈಗಲೂ ಈಗಲೂ ಅಷ್ಟೋ ಇಷ್ಟೋ ಭೂಮಿಯ ಮೇಲೆ ಗೌರವ, ಪ್ರೀತಿ, ಭಕ್ತಿ, ಆರಾಧನೆ ಎಲ್ಲವನ್ನು ಉಳಿಸ್ಕೊಂಡಿದ್ರೆ ಅವರು ಕೃಷಿಕರು, ರೈತ ಬಾಂಧವರು ಮಾತ್ರ. ನಾವು ಅಲ್ಲಿ ಬೆಳೆದವರಾದ್ರಿಂದ ನಮ್ಗೆ ಈಗಲೂ ಭೂಮಿ ಅಂದ್ರೆ ಅದು ಪೂಜ್ಯವೇ.
ಇಂಥ ಭೂಮಿಯ ಆರಾಧಕರು ನಾವು. ನನಗೆ ಈ ಸ್ನೇಹಿತರು ಕೃಷಿ ಮೇಳಕ್ಕಾಗಿ ಒಂದು ಸಣ್ಣ ವಿಡಿಯೋ ಮಾಡಿಕೊಡಿ ಅಂತಿದ್ದಾಗ ನಾನೊಂದು ಮಾತು ಹೇಳಿದೆ. ನೋಡಿ, ಇಲ್ಲಿ ವಿಜ್ಞಾನಿಗಳು ಬರ್ತಾರೆ, ರೈತರು ಬರ್ತಾರೆ. ವಿಜ್ಞಾನಿಗಳಿಗೆಲ್ಲ ತಿಳಿದಿದೆ, ರೈತರಿಗೆ ತಿಳಿದಿಲ್ಲ ಅನ್ನೋಂಗೂ ಇಲ್ಲ. ರೈತರಿಗೆಲ್ಲ ತಿಳಿದಿದೆ, ವಿಜ್ಞಾನಿಗಳಿಗೆ ತಿಳಿದಂಗೆ ತಿಳಿಯಂಗಿಲ್ಲ ಅಂತ ಅನ್ನೋಂಗೂ ಇಲ್ಲ. ನಾವೆಲ್ಲ ಕಾಲೇಜಲ್ಲಿ ಪಾಠ ಮಾಡ್ತಾ ಇದ್ದವರು. ಯಾರು ಹುಡುಗ ಒಂದು ಪ್ರಶ್ನೆ ಕೇಳಿದ್ರಲ್ಲೇ ನೀನು ಗೊತ್ತಾಗಲ್ಲ ಸುಮ್ಮನಿರು ಅನ್ಬೋದಾಗಿತ್ತು. ಆದ್ರೆ ಕೃಷಿ ವಿಜ್ಞಾನಿಗಳ ಪ್ರಾಬ್ಲಮ್ ಏನಂದ್ರೆ, ರೈತರು ಯಾರು ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ ಸುಮ್ಮನಿರಿ ಅನ್ನೋಂಗಿಲ್ಲ. ಅವನು ಕೇಳುವ ಪ್ರಶ್ನೆ ಕೂಡ ತುಂಬಾ ತಾರ್ಕಿಕವಾಗಿರುತ್ತೆ. ಯಾಕೆಂದ್ರೆ ಅವನದು ಅನುಭವ ಜ್ಞಾನ, ಇವ್ರದ್ದು ಓದಿದ ಮತ್ತು ಪ್ರಯೋಗದ ಜ್ಞಾನ. ಈ ಅನುಭವದ ಜ್ಞಾನ ಮತ್ತು ಓದು ಪ್ರಯೋಗದ ಜ್ಞಾನ ಎಲ್ಲವೂ ಸೇರಿ ಈ ಭೂಲೋಕದ ಮನುಷ್ಯರ ಹೊಟ್ಟೆ ತುಂಬಿಸ್ಬೇಕಾಗಿದೆ. ನಮ್ಮ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಂತಾರೆ, ನಮ್ಮ ಜೀರ್ಣಾಂಗ ವ್ಯೂಹ ಅಂತಾರೆ. ನಮ್ಮ ಜೀರ್ಣಾಂಗ ವ್ಯೂಹ ನಮ್ಮ ಪ್ರದೇಶದಲ್ಲಿ ಬೆಳೆಯುವ ಆಹಾರ ಪದಾರ್ಥಗಳನ್ನ ಜೀರ್ಣ ಮಾಡೋದಕ್ಕೆ ಸಿದ್ಧವಾಗಿರುತ್ತೆ. ತಲೆತಲಾಂತರದಿಂದ ಅದಕ್ಕೆ ಜೀರ್ಣ ಮಾಡಿ ಗೊತ್ತು, ಅದಕ್ಕೊಂದು ಟ್ರೈನಿಂಗ್ ಇರುತ್ತೆ. ನಮ್ಮಲ್ಲಿ ಇಂಗ್ಲಿಷ್ನಲ್ಲಿ ಪ್ರೋಗ್ರಾಮ್ಡ್ ಅಂತಾರೆ. ಪ್ರೋಗ್ರಾಮ್ಡ್ ಅಂದ್ರೆ ನೀವು ಹೊಟ್ಟೆಗೆ ಏನೋ ಆಹಾರ ಹಾಕಿದ್ರೆ, ನೀವು ಮುದ್ದೆ ತಿಂದ್ರೆ, ನೀವು ಕಾಳು ತಿಂದ್ರೆ, ನೀವು ಅನ್ನ ತಿಂದ್ರೆ, ನೀವು ರೊಟ್ಟಿ ತಿಂದ್ರೆ, ನೀವು ದೋಸೆ ತಿಂದ್ರೆ, ಇದನ್ನ ಹೆಂಗ್ ಜೀರ್ಣ ಮಾಡ್ಬೇಕು ಅಂತ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಗೊತ್ತು, ಕರುಳಿಗೆ ಗೊತ್ತು, ಜಠರಕ್ಕೆ ಗೊತ್ತು. ಬೇರೆ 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 ಪದಾರ್ಥಗಳು ಹೊಟ್ಟೆ ಒಳಗೆ ಉತ್ಪನ್ನ ಆಗ್ತಾವಲ್ಲ, ಆ ಎಲ್ಲಾ ರಸಗಳು ಈಗೀಗ ಉತ್ಪನ್ನ ಆಗ್ಬೇಕು ಅಂತ ಗೊತ್ತಾಗುತ್ತೆ. ನಾವು ನಮ್ಮ ಆಹಾರ ಪದಾರ್ಥ ಅಲ್ಲದೆ ಬೇರೆ ಯಾವುದೋ ಆಹಾರ ಪದಾರ್ಥ, ಬೇರೆ ಯಾವುದೋ ಮಸಾಲೆ ಪದಾರ್ಥ ಹಾಕಿದ್ ಹಾಕಕ್ ಶುರು ಮಾಡಿದ್ರೆ ಶರೀರ ಇದ್ದಕ್ಕಿದ್ದಂಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ನಾವು ಮುದ್ದೆ ತಿಂತಿದ್ದವರು, ದೋಸೆ ತಿಂತಿದ್ದವರು, ರೊಟ್ಟಿ ತಿಂತಿದ್ದವರು, ಎಂಥದೋ ಹಲಸಂದೆ ಕಾಳು ತಿಂತಿದ್ದವರು, ಹೆಸರು ಕಾಳು ತಿಂತಿದ್ದವರು, ಉದ್ದಿನ ಕಾಳು ತಿಂತಿದ್ದವರು, ಇಂಥವ್ರಿಗೆ ಬೇರೆ ಇನ್ಯಾವುದೋ ಒಂದು ಪದಾರ್ಥ ಬಂದ್ರೆ ಇದ್ಕಿದ್ದಂಗೆ ಪಿಜ್ಜಾ ಒಳಕ್ ಹಾಕ್ಬಿಟ್ರೆ, ಇದ್ಕಿದ್ದಂಗೆ ಬರ್ಗರ್ ಒಳಕ್ ಹಾಕ್ಬಿಟ್ರೆ ಅದು ಒಳಗಡೆ ಗೊತ್ತಾಗೋದಿಲ್ಲ, ಬಾಯ್ ಬಡ್ಕೊಳ್ಳೋಕೆ ಶುರು ಮಾಡುತ್ತೆ. ಆವಾಗಲ ಹೊಟ್ಟೆ ಕಿರಿಕಿರಿ ಕರಕರ ಅನ್ನೋಕ್ ಶುರು ಮಾಡುತ್ತೆ. ನಮ್ಮ ಹೊಟ್ಟೆ ಒಳಗೆ ಕೂಡ ಒಂದು ಪ್ರೋಗ್ರಾಮ್ ಆಗಿರುತ್ತೆ. ನಿಮಗಿದೆಲ್ಲ ಗೊತ್ತಿರ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಮೊನ್ನೆ ಎಲ್ಲ ಓದ್ತಾ ಇದ್ದೆ, ಈ ಭೂಮಿಯಲ್ಲಿ ಮನುಷ್ಯನಿಗೆ ನಾಲ್ಗೆ ಚಪಲ ಶುರು ಆಯ್ತಲ್ಲ, ಬೇರೆ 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 ಕಡೆದನ್ನೂ ನಾನು ರುಚಿ ನೋಡ್ಬೇಕು ಅಂತ. ಆ ಬೇರೆ ಬೇರೆ ಕಡೆದನ್ನು ರುಚಿ ನೋಡ್ಬೇಕು ಅನ್ನೋ ಚಪಲ ಮನುಷ್ಯನಿಗೆ ಶುರು ಆದ್ಮೇಲೆ ಅದರ ಒತ್ತಡ ಜಾಸ್ತಿ ಬಿದ್ದಿದ್ದು ನಮ್ಮ ಜೀರ್ಣಾಂಗ ವ್ಯೂಹದ ಮೇಲೆ. ಯಾಕೆಂದ್ರೆ ಅದಕ್ಕೆ ಹೊರಗಿನ ಪದಾರ್ಥಗಳನ್ನೆಲ್ಲ ಜೀರ್ಣ ಮಾಡಿಕೊಳ್ಳುವಂತ ಶಕ್ತಿ ಇರಲಿಲ್ಲ. ಈಗ ಪ್ರತಿ ವರ್ಷ ಆಹಾರ ಪದಾರ್ಥಗಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಿಸೋದಕ್ಕೆ ಸಾಗಿಸೋದಕ್ಕೆ ಪ್ರತಿ ವರ್ಷ ನೂರು ಬಿಲಿಯನ್ ಡಾಲರ್, ನೂರು ಬಿಲಿಯನ್ ಡಾಲರ್ ಅಂದ್ರೆ ನೂರು ಶತಕೋಟಿ ಡಾಲರ್, ನೂರು ಶತಕೋಟಿ ಡಾಲರ್ನ ಪೆಟ್ರೋಲ್ ವ್ಯಯ ಮಾಡ್ತಾ ಇದ್ದಾರಂತೆ.
ಮನುಷ್ಯನಿಗೆ ನಾ ಹೇಳ್ದ್ನಲ್ಲ, ಅಪೇಕ್ಷೆಗಳು ಜಾಸ್ತಿ ಆಗ್ತಾ ಇವೆ, ಅಹಂಕಾರ ಜಾಸ್ತಿ ಆಗ್ತಾ ಇದೆ. ಇದರಿಂದ ಆಚೆಗೆ ಬೆಳಿಬೇಕು ಅಂತ ಮನುಷ್ಯ ಅನ್ಕೋತಿದ್ದಾನೆ. ಅದರಿಂದ ಭೂಮಿಯ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಆದರೂ ನಮಗೆಲ್ಲ ಬಹಳ ಸಂತೋಷ ಆಗೋದೇನೆಂದ್ರೆ, ಭಾರತದ ಜನಸಂಖ್ಯೆ ಮೂವತ್ತು ಕೋಟಿ, ಮೂವತ್ಮೂರು ಕೋಟಿ ಇದ್ದ ಕಾಲ, ನಮ್ಮ ನಮ್ಮ ಸ್ವಾತಂತ್ರ್ಯ ಬಂದ ಕಾಲದಲ್ಲಿ ಭಾರತದ ಜನಸಂಖ್ಯೆ ಇದ್ದಿದ್ದು ಹೆಚ್ಚಂದ್ರೆ ಮೂವತ್ತೆಂಟು ಕೋಟಿ. ಮೂವತ್ತೆಂಟು ಕೋಟಿ ಜನಸಂಖ್ಯೆ ಇದ್ದಾಗಲೂ ಭಾರತ ದೇಶದಲ್ಲಿ ಆಹಾರ ಪದಾರ್ಥಗಳ ಕೊರತೆ ಇತ್ತು. ಆದ್ರೆ ಈಗ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಾಗ ಆಹಾರ ಪದಾರ್ಥಗಳು ಅಧಿಕ ಇದೆ ಜನಸಂಖ್ಯೆ ಹೋಲಿಸಿದ್ರೆ. ನೂರ್ ಜಮೀನೇನು ಜಾಸ್ತಿ ಆಗಿಲ್ಲ, ಅಲ್ಲೋ ಇಲ್ಲೋ ಒಂಚೂರು ಒತ್ತುವರಿ ಮಾಡ್ಕೊಂಡಿದೀವಿ ಅನ್ನೋದನ್ನ ಬಿಟ್ರೆ ಕೃಷಿ ಹಿಡುವಳಿಯ ಪ್ರದೇಶ ತುಂಬಾ ಜಾಸ್ತಿ ಆಗಿಲ್ಲ. ಆದ್ರೆ ನಮ್ಮ ರೈತರ ಶ್ರಮ ಮತ್ತು ಕೃಷಿ ವಿಜ್ಞಾನಿಗಳು ಮಾಡಿದ ನಿರಂತರವಾದ ಪ್ರಯೋಗಗಳು, ಇದರಿಂದಾಗಿ ಮೂವತ್ತೆಂಟು ಕೋಟಿ ಜನಕ್ಕೆ ಹೊಟ್ಟೆ ತುಂಬಿಸೋಕ್ ಆಗ್ತಾ ಇಲ್ಲ ಅನ್ನೋ ಕಾಲ ಇತ್ತು ನಮ್ಮ ದೇಶದಲ್ಲಿ. ನಿಮಗೆ ಗೊತ್ತಿರಬೇಕು, ಎಷ್ಟೋ ಜನ ಊಟ ಇಲ್ಲದೆ ಸತ್ತಿದ್ದಾರೆ ಈ ದೇಶದಲ್ಲಿ, ಹೊಟ್ಟೆಗೆ ಏನು ಇಲ್ಲದೆ ಸತ್ತಿದ್ದಾರೆ. ಈಗ ದುಡಿಯೋರಿಗೆ ಅನ್ನ ಕೊಡುವಷ್ಟು ದೇಶ ಸಮೃದ್ಧವಾಗಿದೆ. ದುಡಿದೇ ಇರೋರು ಕೊಡಕ್ಕಾಗಲ್ಲ, ಅವ್ರು ಅಲ್ಲಲ್ಲೇ ಕೂತಿದ್ದಾರೆ ಅಂದ್ರೆ ಅವ್ರಿಗೆಲ್ಲ ಕೊಡಕ್ಕಾಗೋದಿಲ್ಲ. ಸರ್ಕಾರ ಆ ಕೆಲಸ ಎಲ್ಲ ಮಾಡ್ತಾ ಇದೆ, ಅದೆಲ್ಲ ಬೇರೆ. ಆದ್ರೆ ಯಾವನ್ ದುಡಿತಾನೋ ಅವನಿಗೆ ಅನ್ನ ಇದೆ ಅನ್ನುವಷ್ಟು ಸಮೃದ್ಧವಾಗಿ ದೇಶ ಇದೆ. ಇದಕ್ಕೆ ಬಹಳ ದೊಡ್ಡ ಕಾರಣ ನಿರಂತರವಾದ ರೈತರು ಮಾಡಿದ ಪ್ರಯೋಗ ಮತ್ತು ಕೃಷಿ ವಿಜ್ಞಾನಿಗಳು ಮಾಡಿದಂಥ ಪ್ರಯೋಗ. ಇದೆಲ್ಲ ಹೆಚ್ಚು ಭಾಷಣ ಮಾಡಿ ಬೆಳೆಸೋದಕ್ಕೆ ನನ್ಗೆ ಇಷ್ಟ ಇಲ್ಲ. ನಮಗೆಲ್ಲ ಒಂದು ಸಂಭ್ರಮ ಏನಂದ್ರೆ, ಒಂದ್ಸಲ ಚಪ್ಪಾಳೆ ಹೊಡೀರಿ, ಯಾಕೆ ಅಂತ ಹೇಳ್ಬಿಡ್ತೀನಿ. ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿದೆ ಅನ್ನೋದು ಮಂಡ್ಯ ಜಿಲ್ಲೆಯ ಇತಿಹಾಸದ ಒಂದು ಚರಿತ್ರೆಯ ಬಹಳ ಮುಖ್ಯವಾದ ಘಟನೆ ಇದು. ಮಂಡ್ಯ ಜಿಲ್ಲೆ ಅನ್ನೋದು ಅನ್ನೋದು ಫಾರ್ಮೇಶನ್ ಆಗಿ ಜಿಲ್ಲೆ ರೂಪುಗೊಂಡು ಈಗ ಒಂದು ಎಂಬತ್ತೈದು ವರ್ಷ ಆಗಿದೆ. ಈ ಎಂಬತ್ತೈದು ಎಂಬತ್ತಾರು ವರ್ಷದಲ್ಲಿ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಆರಂಭ ಆಗೋದು, ಅಂಥದ್ದೊಂದು ವಿಶ್ವವಿದ್ಯಾನಿಲಯಕ್ಕೆ ಲಕ್ಷಾಂತರ ಜನ ರೈತರು ಕಿಕ್ಕಿರ್ ಎರಡು ದಸರಾಕ್ಕಾಗೋರು. ಈ ಜನ ಇಲ್ಲಿ ಬಂದಿರೋ ಜನ ಎರಡು ದಸರಾಕ್ಕಾಗೋರು, ಲಕ್ಷಾಂತರ ಜನ ರೈತರು ಬರೋದು, ಇದೆಲ್ಲ ಇದೆಯಲ್ಲ, ಇದೊಂದು ರೋಮಾಂಚಕಾರಿ ಘಟನೆ. ಇವತ್ತು ಯಾರ್ಯಾರು ಇಲ್ಲಿಗೆ ಬಂದಿದ್ದೀರಿ ನೀವೆಲ್ಲರೂ ಇನ್ನು ಐದು ವರ್ಷ ಆದ್ಮೇಲೆ, ಹತ್ತು ವರ್ಷ ಆದ್ಮೇಲೆ ಮಂಡ್ಯದಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಶುರುವಾದ ವರ್ಷ ನಾನು ಅಲ್ಲಿಗೆ ಹೋಗಿದ್ದೆ, ಕೃಷಿ ಮೇಳ ಮಾಡಿದ್ರು, ಲಕ್ಷಾಂತರ ಜನ ಸೇರಿದ್ದೋ ನಾವು ಅಂತ ಹೇಳ್ಕೊಳ್ಳುವಂತ ಒಂದು ನೆನಪಿನ ಒಂದು ಸ್ಮೃತಿಯ ಅದ್ಭುತವಾದ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ. ನನಗಂತೂ ಅದು ರೋಮಾಂಚನವಾದದ್ದು.
ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದ್ರೋ ಬಿಟ್ರೋ, ಅವ್ರು ಕರೀದೇ ಇದ್ರು ನಾನು ಬರ್ತಿದ್ದೆ. ಯಾಕೆಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಏಕಕಾಲದಲ್ಲಿ ಜನ ಒಂದು ಐದು ಆರೋ ಲಕ್ಷ ಜನ ಸೇರ್ತಾರಲ್ಲ, ಅಂಥದನ್ನೆಲ್ಲ ನಾವು ನೋಡಕ್ ಮಿಸ್ ಮಾಡ್ಕೊಬಿಡ್ಬಾರ್ದು. ನಾನು ಅದಕ್ಕಾದ್ರೂ ಬರ್ತಿದ್ದೆ. ಮಂಡ್ಯದಿಂದ ಇಲ್ಲಿಯ ತನಕ ಅಥವಾ ಈ ಕಡೆಯಿಂದ ಇನ್ನೊಂದು ಏಳೆಂಟು ಕಿಲೋಮೀಟರ್ ದೂರ ಜನ ಓಡಾಡೋದಕ್ಕೆ ಜಾಗ ಇಲ್ಲ, ಅಷ್ಟು ಜನ ಸೇರಿದ್ದಾರೆ. ಒಂದು ಚಾರಿತ್ರಿಕವಾದ ಘಟನೆ ಇದು. ಈ ವಿಶ್ವವಿದ್ಯಾನಿಲಯದಲ್ಲಿರುವಂತಹ ಎಲ್ಲ ವಿಜ್ಞಾನಿಗಳು, ಪ್ರಾಧ್ಯಾಪಕರು, ವಿಶೇಷಾಧಿಕಾರಿಗಳು ತುಂಬಾ ಶ್ರಮವಹಿಸಿ ಬಹಳ ಕಷ್ಟಪಟ್ಟು, ನಾವೇನಾದ್ರು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ, ಸರ್ ಶಿವಲಿಂಗಯ್ಯ ಸರ್ ಇದ್ದಾರೆ, ನಾವೇನಾದ್ರು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ವಾರದಲ್ಲಿ ಏನಾದ್ರು ಮಾಡ್ಬೋದು. ಆದ್ರೆ ಇವ್ರು ಮಾಡ್ಬೇಕು ಅಂದ್ರೆ ಆರು ತಿಂಗಳ ಮುಂಚೆ ಬೆಳೆ ಬೆಳೆಯಕ್ಕೆ ಶುರು ಮಾಡ್ಬೇಕು. ಬಹಳ ದೊಡ್ಡ ಪೂರ್ವ ಸಿದ್ಧತೆ ಬೇಕು. ಇದ್ದಕ್ಕಿದ್ದಂಗೆ ಏನೋ ಮಾಡೋದಕ್ಕಾಗೋದಿಲ್ಲ. ಒಂದು ಆರು ತಿಂಗಳಿಂದ ತಯಾರು ಮಾಡ್ಕೊಂಡಿದ್ದಾರೆ. ಅವರೆಲ್ಲರ ಶ್ರಮ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಯಶಸ್ವಿಯಾದ, ತುಂಬಾ ಅದ್ದೂರಿಯಾದ, ತುಂಬಾ ವೈಭವವಾದ ಕೃಷಿ ಮೇಳ ನಡೆದಿದೆ. ಜನ ಇನ್ನೂ ಇನ್ನೂ ಬರ್ತಾನೆ ಇದ್ದಾರೆ. ಈಗಲೂ ಈಗಲೂ ಬರೋರು ನಾವು ನೋಡ್ತಾ ಇದ್ದೀವಿ. ಹೋಗೋರು ಇದ್ದಾರೆ, ಬರೋರು ಇದ್ದಾರೆ. ನಾಳೆ ಮತ್ತೆ ಜನ ಬರ್ತಾರೆ. ಮೂರು ದಿನ ಮಂಡ್ಯದಲ್ಲಿ ಸುಮಾರು ಒಂದು ಏಳೆಂಟು ಲಕ್ಷ ಜನ ಒಂದು ವಿಶ್ವವಿದ್ಯಾನಿಲಯಕ್ಕೆ ಬರುತ್ತೆ ಅನ್ನೋದು ರೋಮಾಂಚನ ನನಗೆ. ನಾನು ನಾನು ಸುಮ್ಮನೆ ನಾನು ಆ ಯೂನಿವರ್ಸಿಟಿಯನ್ನು ನಮ್ಗೇನು ಹೇಳ್ಕೊಳಕ್ ನಾಚಿಕೆ ಇಲ್ಲ. ನಮ್ಮ ಯೂನಿವರ್ಸಿಟಿಗಳಲ್ಲಿ ಜನನೇ ಒಳಕ್ ಬಿಡಲ್ಲ, ಗೇಟ್ ಹಾಕೊಂಡ್ಬಿಡ್ತಾರೆ. ಆದ್ರೆ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಹೆಂಗೆ ಅಂದ್ರೆ ಜನ ಒಳಕ್ ಬರಲೇಬೇಕು. ಈ ಯೂನಿವರ್ಸಿಟಿಯಲ್ಲಿ ಯಾವ ಜ್ಞಾನ ಸಿದ್ಧವಾಗುತ್ತೋ ಆ ಜ್ಞಾನ ಜನಗಳಿಗೆ ತಲುಪಿದ್ರೆ ಮಾತ್ರ ಜ್ಞಾನ, ಇಲ್ಲದೆ ಇದ್ರಲ್ಲ. ವಿಶ್ವವಿದ್ಯಾನಿಲಯದ ಜ್ಞಾನ ಜನಗಳಿಗೆ ತಲುಪುತ್ತೆ. ನಮ್ಮ ಯೂನಿವರ್ಸಿಟಿಗಳಲ್ಲಿ, ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ, ಬೇರೆ ಬೇರೆ ಟ್ರೆಡಿಷನಲ್ ಯೂನಿವರ್ಸಿಟಿಗಳಲ್ಲಿ ಯಾರೋ ಒಬ್ಬ ರಿಸರ್ಚ್ ಮಾಡಿರ್ತಾನೆ, ಪಿ ಎಚ್ ಡಿ ಮಾಡಿರ್ತಾನೆ, ಅದೊಂದು ದೊಡ್ಡ ಗ್ರಂಥ ಪ್ರಕಟಿಸ್ತಾನೆ, ಅದನ್ನ ಲೈಬ್ರರಿಲಿ ಇಡ್ತಾರೆ, ಯಾರೋ ಜೆರಾಕ್ಸ್ ಇರೋದಿಲ್ಲ, ಇಪ್ಪತ್ತು ವರ್ಷ ಅಲ್ಲೇ ಇರ್ತದೆ. ಆದ್ರೆ ಇಲ್ಲಿ ಒಂದು ರಿಸರ್ಚ್ ಆದ್ರೆ ಆ ರಿಸರ್ಚಿನ ಪ್ರಯೋಜನ, ಆ ರಿಸರ್ಚಿನ ಮಾಹಿತಿ ನೇರವಾಗಿ ಅದರ ಸ್ಟೇಕ್ ಹೋಲ್ಡರ್ಸ್ ಅಂತಾರೆ, ಅದರ ರೈತರಿಗೆ, ಕೃಷಿ ಮಾಡೋರಿಗೆ ತಲುಪಲೇಬೇಕು ಅಂತ ಒಂದು ಅದ್ಭುತವಾದ ಯೋಜನೆ. ಬೆಂಗಳೂರಿನಲ್ಲಿ ಕೂಡ ಕೃಷಿ ವಿಶ್ವವಿದ್ಯಾನಿಲಯ ಆದಾಗ ಅಲ್ಲಿಯೂ ಕೃಷಿ ಮೇಳಗಳಲ್ಲಿ ಹೀಗೆ ಜನ ಬರ್ತಾ ಇದ್ರು. ಅದು ಬೆಂಗಳೂರು. ಆದ್ರೆ ಮಂಡ್ಯದಲ್ಲಿ ಕೂಡ ಅದನ್ನು ಮೀರಿಸಿ ಜನ ಬಂದಿದ್ದೀರಿ. ಈಗ ನನಗಿರುವ ಮಾಹಿತಿಯ ಹಾಗೆ ನನಗಿರುವ ಮಾಹಿತಿಯ ಹಾಗೆ ಇಡೀ ಕರ್ನಾಟಕ ದೇಶದ, ಕರ್ನಾಟಕ ರಾಜ್ಯದ ಅತ್ಯಂತ ದೊಡ್ಡ ವಿಶ್ವವಿದ್ಯಾನಿಲಯ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ. ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ದೊಡ್ಡ ವಿಶ್ವವಿದ್ಯಾನಿಲಯ ಕೃಷಿ ವಿಶ್ವವಿದ್ಯಾನಿಲಯ. ಇಂಥದ್ದೊಂದು ದೊಡ್ಡ ವಿಶ್ವವಿದ್ಯಾನಿಲಯದ ಆರಂಭ, ಉದ್ಘಾಟನೆ ಎಲ್ಲವೂ ಇದೆ ಅಂತ ನಾನು ಭಾವಿಸ್ತೀನಿ. ಇಂಥದ್ದೊಂದು ಯಶಸ್ವಿಯಾದ ಕೃಷಿ ಮೇಳ ನಡೆಸಿದ್ದಕ್ಕೆ ಇದರ ಪ್ರಯೋಜನ ಎಲ್ರಿಗೂ ಸಿಕ್ಕಿದ್ರೆ, ಅದರ ಪ್ರಯೋಜನ ನಾಳೆ ಪರಿಣಾಮಕಾರಿಯಾಗೋದಾದ್ರೆ ಇದರ ಎಲ್ಲ ಆ, ಪ್ರಯೋಜನ ತಲುಪಬೇಕಾದವ್ರಿಗೆ ತಲುಪದ ಹಾಗಾಗತ್ತೆ. ಎಲ್ರಿಗೂ ಎಲ್ರಿಗೂ ನಮಸ್ಕಾರಗಳನ್ನ ಹೇಳಿ, ಇದಕ್ಕಾಗಿ ಪ್ರಯತ್ನ ಪಟ್ಟವ್ರನ್ನೆಲ್ಲ ಅಭಿನಂದಿಸಿ, ಇದಕ್ಕಾಗಿ ಬಂದಿರುವವರನ್ನ ಸಣ್ಣ ಪುಟ್ಟ ತೊಂದರೆ ತಾಪತ್ರಯಗಳ ನಡುವೆ ಇಲ್ಲಿಗೆ ಬಂದು ಹೋಗಿರೋರಿಗೆ ತೊಂದರೆಗಳನ್ನೆಲ್ಲ ಮನ್ನಿಸಿ ಇಲ್ಲಿರುವ ಒಳ್ಳೆಯ ನೆನಪುಗಳನ್ನಷ್ಟೇ ಹೊತ್ತು ಹೋಗಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಗೌರವದ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.